ವೀಕ್ಷಕರೇ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ಆ, ಗೋವಿಂದ ರೆಡ್ಡಿ ಅವರು ಇದ್ದಾರೆ. ಅವರು ಕೂಡ ನಮ್ಮ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಸಾಧಕರು. ಅವರ ಬದುಕಿನಲ್ಲಿ ಯೋಗ ನಿದ್ರಾಭ್ಯಾಸದಿಂದ ಯಾವ ತರಹ ಚೇಂಜಸ್ ಬಂದಿದೆ ಅಂತ ಅವ್ರ ಬಾಯಿಂದ ಕೇಳೋಣ ಇವತ್ತು. ಆ ನಮಸ್ತೆ ಗೋವಿಂದ ರೆಡ್ಡಿ ಅವರೇ, ನಿಮ್ಗೆ ತುಂಬಾ ಹಾರ್ದಿಕ ಸ್ವಾಗತ.
ನಮಸ್ತೆ ಗುರುಜಿ.
ಆ ಚಿಕ್ಕದಾಗಿ ನಿಮ್ ಪರಿಚಯ ಮಾಡ್ಕೊಳ್ಳಿ, ಯಾವ ಊರಲ್ಲಿ ಇರೋದು, ಏನ್ ಕ್ಲಾಸ್, ಏನು ಜಾಬ್, ಇದೆಲ್ಲ ಸ್ವಲ್ಪ ಹೇಳಿದ್ರೆ ವೀಕ್ಷಕರಿಗೆ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹೇಳಿ.
ಓಕೆ ಗುರುಜಿ, ಜೈ ಗುರುಜಿ.
ಜೈ ಗುರು.
ನನ್ನ ಹೆಸರು ಗೋವಿಂದ ರೆಡ್ಡಿ ಎಂ ಎಸ್ ಅಂತ.
ಹ್ಮ್
ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾ
ನಾನು ಇರುವಂತದ್ದು ಚಿತ್ರದುರ್ಗ ಜಿಲ್ಲೆಯಲ್ಲಿ, ಆ ಚಿತ್ರದುರ್ಗದ ಸ್ವಲ್ಪ ದೂರದಲ್ಲಿ ಇರುವಂತಹ ವಿಜಾಪುರದಲ್ಲಿ ಒಂದು ಪ್ರೈವೇಟ್ ಶಾಲೆಯಲ್ಲಿ ಆ ಕೆಲಸ ಮಾಡ್ತಾ ಇದ್ದೀನಿ.
ಹಾ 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 ಓಹೋ, Okay, very good, thank you.
ಆ ಈ ಒಂದು ಪರಿವಾರಕ್ಕೆ
ನೀವು ಈ ಸರ್ವ ಸರ್ವ ಸಮೃದ್ಧಿ ಪರಿವಾರಕ್ಕೆ ಸೇರ್ಕೊಂಡು ಎಷ್ಟು ದಿವಸ ಆಯ್ತು?
ಸರ್ವ ಸಮೃದ್ಧಿ ಪರಿವಾರಕ್ಕೆ ಸೇರ್ಕೊಂಡು ನಾನೀಗ ಎಕ್ಸಾಕ್ಟ್ ಆಗಿ ಒಂದೂವರೆ ವರ್ಷ ಆಗಿದೆ ಗುರು.
ಓಹೋ, ಓಕೆ. ನೀವು ಪರಿವಾರಕ್ಕೆ ಸೇರ್ಕೊಳ್ಳುವಾಗ ಹೇಗಿದ್ರಿ, ಯಾವ ಉದ್ದೇಶದಿಂದ ಸೇರ್ಕೊಂಡ್ರಿ, ಆ ಏನ್ ಚೇಂಜಸ್ ಬಂತು ಸ್ವಲ್ಪ ಹೇಳ್ತೀರಾ?
ಓಕೆ ಗುರುಜಿ, ನಾನು ಪರಿವಾರಕ್ಕೆ ಸೇರೋದಕ್ಕಿಂತ ಮುಂಚೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ರಲ್ಲಿ ನನಗೆ ಒಂದು ಲಿಂಕ್ ನನ್ನ ಸ್ನೇಹಿತರಿಂದ ಬಂತು ಗುರುಜಿ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಆಗ ನಾನು ಬಹಳ ಭಯ, ಆತಂಕ, ಆ ನಿದ್ದೆಯ ಸಮಸ್ಯೆ, ಆಮೇಲೆ ಆ ಸಮಸ್ಯೆಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದು ನನಗೆ ಆತಂಕ ಇತ್ತು ಮನೆಯಲ್ಲಿ.
ಹ್ಮ್ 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 ಹ್ಮ್
ಆ ಆ ಕಾರಣಕ್ಕೆ ನಾನು ಒಂದು ಆ ಲಿಂಕ್ ಅನ್ನು ಉಪಯೋಗಿಸ್ಕೊಂಡಾಗ ಆ ಪ್ರಥಮ ಬಾರಿಗೆ ನನಗೆ ನಿದ್ರೆಯ ಸಮಸ್ಯೆ ಇತ್ತು.
ಹ್ಮ್ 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 ಹ್ಮ್
ನಿದ್ರೆಯ ಸಮಸ್ಯೆ ನಿವಾರಣೆ ಎಷ್ಟರ ಮಟ್ಟಿಗೆ ಆಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ.
ಹ್ಮ್
ನಾನು ಮಧ್ಯರಾತ್ರಿ
ಓಹೋ, ನಿಮ್ಗೆ ಎಷ್ಟು ದಿವಸದಿಂದ ಎಷ್ಟು ದಿವಸದಿಂದ ಇತ್ತು ನಿದ್ರೆ ಪ್ರಾಬ್ಲಮ್?
ನಿದ್ರೆ ಪ್ರಾಬ್ಲಮ್, ಆ ಒತ್ತಡ ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ಒತ್ತಡ ಇತ್ತು ಅನ್ಸುತ್ತೆ.
ಹ್ಮ್
ಆ ಒತ್ತಡ ಒಂದು ದಿವಸ ಸ್ಫೋಟ ಆಯ್ತು.
ಹಾ ಹಾ
ಒಂದು ದಿವಸ ಸ್ಫೋಟ ಆಗಿದ್ದು ಸುಮಾರು ಎರಡು ಮೂರು ತಿಂಗಳು ಕಂಪ್ಲೀಟ್ ರಾತ್ರಿ ಹೊತ್ತು ನನಗೆ ನಿದ್ದೆ ಆಗಿಲ್ಲ.
ಹಾ ಹಾ ಓಹೋ.
ಅದು ಬಹಳ ದೊಡ್ಡ ಸಮಸ್ಯೆ ಆಯ್ತು. ಎಲ್ಲಿಗೆ ಹೋಗೋಣ, ಏನ್ ಮಾಡೋಣ, ಯಾವ್ದು ದಾರಿ ತೋರ್ತಾ ಇಲ್ಲ.
ಹ್ಮ್ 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 ಹ್ಮ್
ಕೊನೆಗೆ ಈ ಯೋಗ ನಿದ್ರಾ ಮಾಡೋದಕ್ಕಿಂತ ಒಂದು ಎರಡು ದಿವಸಗಳ ಮುಂಚೆ ನಾನು ಸೈಕಾಸ್ಟ್ರಿಕ್ ಹತ್ರ ಕೂಡ ಹೋಗಿದ್ದೆ. ದಾವಣಗೆರೆಯಲ್ಲಿ ಒಬ್ರು ಸೈಕಾಸ್ಟ್ರಿಕ್ ಹತ್ರ ಹೋಗಿದ್ದೆ.
ಓಹೋ. ಹ್ಮ್ ಹ್ಮ್ ಹ್ಮ್
ಆ ಅವರು ಮಾತ್ರೆಗಳನ್ನ ಬರ್ಕೊಟ್ರು. ಮಾತ್ರೆ ಒಂದು ದಿವ್ಸ ಮಾತ್ರೆಯನ್ನು ತಗೊಂಡಿದ್ದೆ.
ಹ್ಮ್ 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 ಹ್ಮ್
ಆದ್ರೆ ಆ ತಗೊಂಡ ಮಾತ್ರೆಗೂ ಕೂಡ ನಿದ್ದೆ ಬರ್ಲಿಲ್ಲ. ಆ ಎರಡನೇ ದಿವಸಕ್ಕೆ ನನಗೆ ಆ ಈ ಲಿಂಕ್ ಸಿಕ್ತು, ಯೋಗ ನಿದ್ರಾ ಪರಿವಾರದ ಯೋಗ ನಿದ್ರಾ ಕಾರ್ಯಕ್ರಮದ ಲಿಂಕ್ ಸಿಕ್ತು.
ಓಹೋ. ಹ್ಮ್ ಹ್ಮ್ ಓಹೋ. ಹ್ಮ್ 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 ಹ್ಮ್
ಆ ಎರಡನೇ ದಿವಸನ ಅಟೆಂಡ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನನಗೆ ಆ ದಿವಸ ನಿದ್ದೆ ಬಂತು.
ಹ್ಮ್
ಅದು ನನಗೆ ಒಳಗಡೆ ಒಂದು ಆ ಆ, ಏನೋ ಇದೊಂದು ನಂಬಿಕೆ ಶುರುವಾಯ್ತು.
ವಾವ್, ಗ್ರೇಟ್. ಹ್ಮ್
ಓ ಎಸ್, ಇದನ್ನ ನಾನು ಅಟೆಂಡ್ ಮಾಡಿದ್ರೆ ನಿದ್ದೆ ಬರುತ್ತೆ ನನಗೆ ಅಂತ. ಸೊ ಅಲ್ಲಿಂದ ನೆಕ್ಸ್ಟ್ ಒಂದ್ ಎರಡು ಮೂರು ದಿವಸಗಳಲ್ಲಿ ನಾನು ಪರಿವಾರಕ್ಕೆ ಸೇರ್ಕೊಂಡೆ. ಪರಿವಾರಕ್ಕೆ ಸೇರಿದ ಮೇಲೆ ಆ ದಿನದ ಪ್ರತಿದಿನದ ಸಾಧನೆ ಸಾಧನೆಗಳಿಂದಾಗಿ ನನಗೆ ಈ ನೆಗೆಟಿವ್ ಥಾಟ್ಸ್ ಬಹಳಷ್ಟು ಕಮ್ಮಿ ಆಯ್ತು. ಬರ್ತಾ ಬರ್ತಾ ಕಮ್ಮಿ ಆಗಿ
ಏನು ಬರ್ತಾ ಇತ್ತು ನೆಗೆಟಿವ್ ಥಾಟ್ಸ್ ಅಂದ್ರೆ? ಯಾವ
ನೆಗೆಟಿವ್ ಥಾಟ್ಸ್ ಅಂದ್ರೆ ಗುರುಜಿ, ನಾನು ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಶಾಲೆಯಲ್ಲೇ ನನಗೆ ಬಹಳಷ್ಟು ಸಮಸ್ಯೆಗಳಾಯ್ತು. ಮತ್ತೆ ಮನೆಯಲ್ಲಿ ಕೂಡ ನನಗೆ ಆ ಕೌಟುಂಬಿಕ ಸಮಸ್ಯೆಗಳಿದಾವೆ. ಆ ಕೌಟುಂಬಿಕ ಮನೆಯಲ್ಲಿ ಬಂದ್ರೆ ಮನೆಯ ಸಮಸ್ಯೆಗಳು, ಶಾಲೆಯಲ್ಲಿ ಹೋದ್ರೆ ಶಾಲೆಯ ಸಮಸ್ಯೆಗಳು, ಆ ಅಲ್ಲಿನ ಸಪೋರ್ಟ್ ಇರ್ಲಿಲ್ಲ. ನಾನು ಮುಖ್ಯೋಪಾಧ್ಯಾಯನ ಕೆಲಸ ಮಾಡ್ತಾ ಇದ್ದೆ. ಅದು ನೀವು ಏನು ಮ್ಯಾನೇಜ್ ಮಾಡಕ್ ಆಗ್ಲಿಲ್ಲ ನನಗೆ. ಆ ಮ್ಯಾನೇಜ್ ಆಗ್ತಾ ಇರೋದ್ರಿಂದ ಏನಾಯ್ತು, ಈ ಶಾಲೆಗೆಯಿಂದ ಬಂದ ತಕ್ಷಣ ಮನೆಯಲ್ಲಿ ಶಾಲೆಯ ಎಲ್ಲ ನೆನಪುಗಳು ಬರ್ತಾ ಇದ್ವು. ಅದೇ ರೀತಿ ಅಲ್ಲಿ ಕೆಲ್ಸಕ್ಕೆ ಹೋದಾಗ ಕೆಲಸ ಮಾಡ್ತಾ ಇದ್ದೆ, ನೆನಪುಗಳೇನ್ ಬರ್ತಾ ಇರ್ಲಿಲ್ಲ. ಆದ್ರೆ ಆ ಸಮಾಧಾನ ಇರ್ಲಿಲ್ಲ, ಏನೋ ಒಂಥರ ಆ ಒಳಗಡೆ ಆ ನೋವಿರ್ತಾ ಇತ್ತು, ಅಸಮಾಧಾನ ಇರ್ತಾ ಇತ್ತು. ಸೊ ಇದು ನನಗೆ ಬಹಳಷ್ಟು ಆ ನಿವಾರಣೆ ಆಗೋದಕ್ಕೆ ಈ ಪರಿವಾರದ ಸಾಧನೆ ಬಹಳ ಅನುಕೂಲ ಮಾಡ್ತು.
ಇನ್ನ ಇವಾಗ ನೀವ್ ಇವಾಗ ಪ್ರತಿ ದಿವಸ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ತಾ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಗುರುಜಿ, ಎರಡು ಸರಿ ನಾನು ಕಂಪ್ಲೀಟ್ ಆಗಿ ಮಾಡೇ ಮಾಡ್ತೀನಿ.
ಓಕೆ. ಹಾ, ಇವಾಗ ನಿದ್ರೆ ಸಮಸ್ಯೆ ಪೂರ್ತಿ ಹೋಗಿದ್ಯಾ? ಸ್ವಲ್ಪ ಸ್ವಲ್ಪ ಪೂರ್ತಿ
ಪೂರ್ತಿ ಹೋಗಿದೆ ಗುರು. ಇಲ್ಲ ಗುರುಜಿ, ಪೂರ್ತಿ ಹೊರಟೋಗಿದೆ.
ವೆರಿ ಗುಡ್, ಹಾ, ಒಳ್ಳೇದು. ಸೊ ಹಾಗಾಗಿ ನೀವು ಬೇಸಿಕ್ ಆಗಿ ಬಂದಿದ್ದು ನಿದ್ರೆಯ ಸಮಸ್ಯೆ ಪರಿಹಾರಕ್ಕಾಗಿ, ನಿದ್ರೆ ಸಮಸ್ಯೆ ಪರಿಹಾರವಾಯಿತು. ಅದ್ರ ಜೊತೆಗೆ ಇನ್ನೇನೇನು ಚೇಂಜಸ್ ನಿಮ್ಗೆ ಕಾಣಿಸ್ತು?
ಆ ಎರಡನೇದಾಗಿ ನನಗೆ ಶುಗರ್ ಇತ್ತು ಗುರುಜಿ. ಈ ಪರಿವಾರಕ್ಕೆ ಬರೋದಕ್ಕಿಂತ ಮೊದಲೇ ಆ ಏನು ನಾವು ಆ ಅಮೃತ ಭೋಜನ ಅಂತ ನೀವು ಪರಿವಾರದಲ್ಲಿ ಹೇಳ್ಕೊಡ್ತೀರಾ, ಅದು ಅಭ್ಯಾಸ ಮಾಡಿದ್ರ ಜೊತೆಗೆ ನಾನು ಯಾವಾಗ್ಲೂ ಕೂಡ ಆ ಯೋಗಗಳನ್ನ ಮಾಡ್ತೀವಿ, ಆಮೇಲೆ ವಾಕಿಂಗ್ ಅನ್ನ ಮಾಡ್ತೀವಿ. ಇದರಿಂದ ನನಗೆ ಆ ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಈಗ ನಾರ್ಮಲ್ ಆಗಿದೆ. ಯಾವುದೇ ರೀತಿಯ ಮಾತ್ರೆ ತಗೊಳೋದಿಲ್ಲ. ಆಮೇಲೆ ಆ ಡಯಟ್ ಕೂಡ ಮಾಡ್ತಾ ಇಲ್ಲ.
ಮುಂಚೆ ಮಾತ್ರೆ ತಗೊಳ್ತಿದ್ರ?
ಹೌದು ಗುರುಜಿ, ಒಂದೊಂದು ಮಾತ್ರೆ ತಗೊಳ್ತಿದ್ದೆ. ಆ ಮಾತ್ರೆ ನಿಲ್ಸಿದ್ದೆ ಆಲ್ರೆಡಿ. ಸ್ವಲ್ಪ ಅದು ಕೂಡ ಎಫೆಕ್ಟ್ ಆಯ್ತು. ಅಂದ್ರೆ ಅಲ್ಲಲ್ಲೇ ಆ ಮಧ್ಯೆ ಮಧ್ಯೆ ಸಮಸ್ಯೆ ಬರೋದು, ಯಾವಾಗಾದ್ರೂ ಫುಡ್ ನಲ್ಲಿ ವೇರಿಯೇಷನ್ ಆದಾಗ, ವ್ಯತ್ಯಾಸಗಳಾದಾಗ ಸಮಸ್ಯೆ ಬರೋದು. ಆದ್ರೆ ಈಗ ಈಗ ಕಳೆದ ಒಂದು ಆರು ತಿಂಗಳಿಂದಾಗಿ ಯಾವುದೇ ರೀತಿಯ ಡಯಟ್ ಇಲ್ಲ.
ಓಹೋ, ಗ್ರೇಟ್.
ಓನ್ಲಿ ಶುಗರ್ ಮಾತ್ರ, ಡೈರೆಕ್ಟ್ ಶುಗರ್ ಮಾತ್ರ ತಗೊಳಲ್ಲ, ಕಾಫಿ ಟೀ ತಗೊಳಲ್ಲ, ಆಮೇಲೆ ಸ್ವೀಟ್ಸ್ ಡೈರೆಕ್ಟ್ ಆಗಿ ತಗೊಳಲ್ಲ, ಬೆಲ್ಲದೆಲ್ಲ ಉಪಯೋಗಿಸ್ತೀನಿ, ಆ ಅನ್ನ ಉಪಯೋಗಿಸ್ತೀನಿ, ರೈಸ್ ಉಪಯೋಗಿಸ್ತೀನಿ, ಅದರಲ್ಲಿ ಯಾವುದೇ ಡಯಟ್ಸ್ ಇಲ್ಲ.
ಹಾ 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 ಹಾ. ಹ್ಮ್ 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 ಹ್ಮ್.
ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಆಗಿದೆ.
ಓಹೋ. ಹ್ಮ್.
ಇನ್ನ ಮೂರನೇದಾಗಿ ನನಗೆ ಸಮಾಧಾನ, ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದು ಈ ಪರಿವಾರದಲ್ಲಿ ಈ ಕಾರ್ಯಕ್ರಮಗಳಿಂದಾಗಿ ಸಿಕ್ಕಿದೆ ಗುರುಜಿ.
ಓಕೆ. ಹ್ಮ್. ಹ್ಮ್ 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 ಹ್ಮ್.
ಆ ಒಂದು ಧೈರ್ಯ ಬಂದಿದೆ, ಮುಂದಿನ ದಿನಗಳಲ್ಲಿ ನಾವು ಸಂತೋಷವಾಗಿ ಬದುಕ್ಬೋದು, ನೆಮ್ಮದಿ ನಮ್ಮಲ್ಲೇ ಇದೆ, ಬೇರೆ ಎಲ್ಲೂ ಇಲ್ಲ.
ಓಕೆ. ಹ್ಮ್ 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 ಹ್ಮ್
ಅದನ್ನ ಕಂಡುಕೊಳ್ಳೋದು ಹೇಗೆ ಅನ್ನೋದನ್ನ ನನಗೆ ಎ ಎಂ ಸಿ ಕಂಪ್ಲೀಟ್ ಆಗಿ ನಮ್ಮ ಆ, ದೇಹವನ್ನ ಶುದ್ಧಿಗೊಳಿಸಿದ್ರೆ ಆ ಭಾವ ಸಮಾಧಿ ನಮ್ಮ ಆತ್ಮವನ್ನ ಶುದ್ಧಿಗೊಳಿಸುತ್ತೆ.
ಹ್ಮ್ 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 ಹ್ಮ್.
ಆ ಅದು ಬಹಳ ದೊಡ್ಡ ಅನುಕೂಲತೆಗಳನ್ನ ಮಾಡಿಕೊಟ್ಟಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಗುರುಜಿ.
ಓಕೆ. ಹ್ಮ್. ಓಕೆ.
ಆ ಇದು ಆ ಬಹಳ ದೊಡ್ಡ ದೊಡ್ಡ ಉಪಯೋಗಗಳು ಇದೆ.
ವಂಡರ್ಫುಲ್. ಓಕೆ, ಆತ್ಮವನ್ನು ಶುದ್ಧೀಕರಿಸುತ್ತೆ ಅಂದ್ರೆ ಹಾಗೆ ಯಾವ ತರಹ ಅದು, ಅಂದ್ರೆ ಯಾವ ಯಾವ ಆ ತರಹ ವರ್ಡ್?
ಆ ಎಸ್ ಗುರುಜಿ, ಆ ಆತ್ಮಕ್ಕೂ ಅಂದ್ರೆ ನಮ್ಮ ಆ ಹೃದಯಕ್ಕೆ ಸಂಬಂಧಿಸಿದ್ದು, ಆ ನಮ್ಮ ಮನಸ್ಸು ಅಂತಂದ್ರೆ ನಮ್ಮ ಮೆದುಳಿಗೆ ಸಂಬಂಧಿಸಿದ್ದು, ಇನ್ನು ದೇಹ, ಈ ಮೂರಕ್ಕೂ ಕನೆಕ್ಷನ್ ಇದೆ.
ಹಾ. ಹ್ಮ್ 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 ಹ್ಮ್
ನಿಮ್ಮಲ್ಲಿ ಬಂದಾಗ ನಮಗೆ ಅರ್ಥ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಆತ್ಮಕ್ಕೆ ಅಂದ್ರೆ ನಾವು ಆ ಪ್ರತಿದಿನ ಏನಾದ್ರೂ ಒಂದು ಕರ್ಮಗಳನ್ನ ಮಾಡ್ತಾನೆ ಇರ್ತೀವಿ, ತಪ್ಪುಗಳನ್ನ ಮಾಡ್ತಾ ಇರ್ತೀವಿ.
ಹ್ಮ್. ಹಾ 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 ಹ್ಮ್ ಹ್ಮ್.
ಆ ಕರ್ಮಗಳ ನಿವಾರಣೆ ಆಗೋದಕ್ಕೆ ಕ ನಮ್ಮ ಆತ್ಮವನ್ನು ಶುದ್ಧಿಗೊಳಿಸ್ಕೊಳ್ಳೋದಕ್ಕೆ ನಾನು ಈ ಭಾವ ಸಮಾಧಿ ನೀವು ನಡೆಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮೇಲೆ ನನಗೆ ಕಂಪ್ಲೀಟ್ ಆಗಿ ಅರ್ಥ ಆಯ್ತು.
ಹಾ ಹಾ ಹಾ. ಹ್ಮ್
ಆತ್ಮ ಅಂದ್ರೆ ಏನು, ಮನಸ್ಸು ಅಂದ್ರೆ ಏನು, ಮತ್ತೆ ದೇಹ ಅಂದ್ರೆ ಏನು.
ಹ್ಮ್ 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 ಹ್ಮ್
ಸೊ ದೇಹ, ಮನಸ್ಸು, ಆತ್ಮ ಎಲ್ಲವೂ ಕೂಡ ಇಂಟರ್ ಕನೆಕ್ಟೆಡ್, ಇಂಟರ್ ಲಿಂಕ್ಡ್.
ಹ್ಮ್ ಹ್ಮ್. ಓಹೋ.
ಇವನ್ ಬಿಟ್ಟು ನಾವೇನ್ ಬದುಕೋಕ್ ಸಾಧ್ಯ ಇಲ್ಲ.
ಓಕೆ. ಹ್ಮ್ ಹ್ಮ್
ಆ ಆತ್ಮ ಸಹಾಯದಿಂದಾಗಿ ಹೇಗೆ ನಾವು ಮೇಲ್ಸ್ತರಕ್ಕೆ ಹೋಗ್ಬೋದು, ಅಥವಾ ಸಮಾಧಿ ಸ್ಥಿತಿಗೆ ಹೋಗ್ಬೋದು, ಅಥವಾ ಅಸ್ಥಿತ ಪ್ರಜ್ಞನಾಗಿರ್ಬೋದು ಅನ್ನೋದನ್ನ ನನಗೆ ಆ ಈ ತಿಳುವಳಿಕೆ ಬಂತು.
ಹ್ಮ್ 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 ಹ್ಮ್. Okay
ಆ ತಿಳುವಳಿಕೆಯಿಂದ ಮತ್ತೆ ಸಾಧನೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಭಾವಿಸಿದ್ದೀನಿ ಗುರು.
okay, great, wonderful experience Govinda Reddy ಅವರದ್ದು.
Thank you.
So ತುಂಬಾ ಸಂತೋಷ ಆಯ್ತು ನಿಮ್ ಜೊತೆಗೆ ಇಷ್ಟೊತ್ತು ಮಾತಾಡಿ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ವೀಕ್ಷಕರೇ, ಗೋವಿಂದ ರೆಡ್ಡಿ ಅವರು ಆ ತುಂಬಾ ಆನ್ಲೈನ್ ನಲ್ಲಿ ಭೇಟಿ ಆಗ್ಬಿಟ್ಟು ಯೋಗ ನಿದ್ರಾಭ್ಯಾಸದ ಮೂಲಕ ಮತ್ತೆ ನಾವು ನಮ್ಮ ತರಗತಿಗಳಲ್ಲಿ ಕಲಿಸಿಕೊಡುವಂತಹ ಪ್ರಾಣಾಯಾಮ, ಆಹಾರ ಪದ್ಧತಿ ಮತ್ತೆ ನಮ್ಮ ಗುರುಗಳು ಹಾಕಿಕೊಟ್ಟಿರುವಂತಹ ದಾರಿ, ಅವ್ರು ಹೇಳಿದ್ರಲ್ಲ ಎ ಎಂ ಸಿ ಮತ್ತೆ ಭಾವಸಮಾಧಿ ಎನ್ನುವಂತಹ ಕಾರ್ಯಕ್ರಮಗಳು ಅವರ ಬದುಕನ್ನ ಟೋಟಲ್ ಆಗಿ ಮೊದಲಿಗಿಂತ ನೂರ ಎಂಬತ್ತು ಡಿಗ್ರಿ ಪಾಸಿಟಿವ್ ಆಗಿ ಟರ್ನ್ ಮಾಡೋದಕ್ಕೆ ಸಮರ್ಥವಾಗಿದೆ. ಅಂದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರ ಮನಸ್ಸಿನಲ್ಲಿ, ಪ್ರತಿಯೊಬ್ಬರ ಆತ್ಮದಲ್ಲಿ ಅಂತಹ ಶಕ್ತಿ ಇದೆ. ನಾವು ಅದನ್ನ ಸ್ವಲ್ಪ ಟ್ಯಾಪ್ ಮಾಡ್ಬೇಕು.
ನೀವು ಕೂಡ ಯೋಗ ನಿದ್ರಾಭ್ಯಾಸ ನಿಮ್ಮ ಬದುಕಿಗೆ ಯಾವ ತರಹ ಸಹಾಯ ಮಾಡಬಹುದು ಅನ್ನುವುದನ್ನ ಖಂಡಿತ ಪರೀಕ್ಷೆ ಮಾಡಬಹುದು. ಬಿಗಿನಿಂಗ್ ಅಲ್ಲಿ ಮೂರ್ ದಿವಸ ಉಚಿತವಾದಂತಹ ಯೋಗ ನಿದ್ರಾ ಕಾರ್ಯಾಗಾರ ಇರುತ್ತೆ. ಅದರಲ್ಲಿ ಭಾಗವಹಿಸಿದ್ರೆ ನಿಮ್ಗೆ ತುಂಬಾ ವಿವರಗಳು ಗೊತ್ತಾಗತ್ತೆ, ಯೋಗ ನಿದ್ರಾ ನಿಮ್ಗೆ ಹೇಗೆ ಸಹಾಯ ಮಾಡಬಹುದು ಅನ್ನುವುದೆಲ್ಲ. ವಿಡಿಯೋ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಅಲ್ಲಿಂದ ನೀವು ಆ, ಭಾಗವಹಿಸಿ ಕಾರ್ಯಾಗಾರದಲ್ಲಿ ಆ, ಭೇಟಿಯಾಗೋಣ. ಆ, ಧನ್ಯವಾದಗಳು ಎಲ್ಲರಿಗೂ. ಗೋವಿಂದ ರೆಡ್ಡಿ ಅವರೇ, ನಿಮ್ಗೂ ಇನ್ನೊಮ್ಮೆ ನಮಸ್ತೆ, ಮತ್ತೆ ಸಿಗೋಣ. Thank you.
ನಮಸ್ತೆ, ಜೈ ಗುರುಜಿ, ಜೈ ಗುರುಜಿ.
ಜೈ ಗುರುದೇವ್.